ಬೋಟಿ ಗೊಜ್ಜು ಮಾಡ್ತೀವಲ್ಲ, ಆ ಗೋಟಿ ಗೊಜ್ಜು ಥರ ಇರುತ್ತೆ.
ನಿನ್ನ ವಿಡಿಯೋನ ವೆಜಿಟೇರಿಯನ್ಸ್ ನೋಡ್ತಾರೆ, ಹಂಗೆಲ್ಲ ಹೇಳ್ಬಾರ್ದು. ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ divyavasantha.
ಹಂಗೆ ಕಾಣಿಸುತ್ತಾ? ನಾನು ದಿವಿ ನಮ್ಮ ವಸಂತ. ಇವತ್ತು
ಇವತ್ತು ನಮ್ಮ ವಸಂತಮ್ಮನವರು
ಬಾಳೆ ದಿಂಡಿನ ಪಲ್ಯ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಅದನ್ನು ತೋರಿಸ್ಕೊಡ್ತೀನಿ ನಿಮಗೂ, ಬನ್ನಿ.
ಬಾಳೆ ದಿಂಡಿನಲ್ಲಿ ಪಲ್ಯ ಮಾಡ್ತಿದ್ದಾರೆ ಸಿಂಪಲ್ ಆಗಿ. ಬಾಳೆ ದಿಂಡು ಏನಕ್ಕಮ್ಮ ಒಳ್ಳೇದು?
ಇದು ಏನಪ್ಪ, ಕಿಡ್ನಿಲಿ ಕಲ್ಲಿರುತ್ತೆ ಮತ್ತು ಏನೇ ಕಿಡ್ನಿ ಸ್ಟೋನ್ ಅಂತ ಹೇಳ್ತಾರಲ್ಲ, ಕಿಡ್ನಿಲಿ ಕಲ್ಲಿರುತ್ತೆ, ಕಿಡ್ನಿ ಸ್ಟೋನ್ ಅಂತ ಹೇಳ್ತಾರಲ್ಲ, ವಾರಕ್ಕೆ ಒಂದು ಸತಿನಾದರೂ ಬಾಳೆ ದಿಂಡು ತಿನ್ನಿ.
ಹ್ಞೂ
ಬರೀ ಬಾಳೆಹಣ್ಣು ಮಾತ್ರ ತಿನ್ನೋದಲ್ಲ, ಬಾಳೆ ದಿಂಡನ್ನು ತಿನ್ನಬೇಕು. ಇದ್ರ ರಸನ ಇದನ್ನು ಒಳಗಡೆ ಇದೆಲ್ಲ ಮೇಲ್ಗಡೆ ತೆಗೆದ್ರೆ ಸಣ್ಣದಾಗಿ ಬರುತ್ತೆ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನಾವು ಆಪಲ್ ಜ್ಯೂಸು ಮತ್ತು ಏನೋ ಜ್ಯೂಸ್ಗಳು ಮಾಡ್ಕೊಂಡು ಕುಡಿತೀವಲ್ಲ, ಅದೇ ರೀತಿ ಹದಿನೈದು ದಿವ್ಸಕ್ಕೆ ಒಂದು ಸತಿನ, ತಿಂಗ್ಳಿಗೆ ಒಂದು ಸಲನ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಅದಕ್ಕೆ ಒಂದು ಒಂಚೂರು ಜೀರಿಗೆ ಪುಡಿ, ಒಂದೆರಡು ಕಾಳು ಉಪ್ಪು, ಅಲ್ಲ ಕಲ್ಲುಪ್ಪು ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ನಮ್ಮ ಹೊಟ್ಟೆ ಒಳಗಡೆ ಕಲ್ಲು ಗಿಲ್ಲು ಇರುತ್ತಲ್ಲ ಕಿಡ್ನಿಲಿ, ಅದು ಇದಾಗುತ್ತಂತೆ, ಕರಗುತ್ತಂತೆ. ಅದು ಹೆಂಗೆ ಅಂದರೆ, ನನ್ನ ತಂಗಿಗೆ ಒಬ್ಳಿಗೆ ಆಗಿತ್ತು, ನಮ್ಮ ಚಿಕ್ಕಮ್ಮನ ಮಗಳಿಗೆ. ಅದನ್ನು ಜ್ಯೂಸ್ ಮಾಡ್ಕೊಂಡು ಕುಡ್ದಿದ್ಲು. ನಾನೇ ಹೇಳಿದ್ದು, ಅಕ್ಕ ಆಪ್ರೇಷನ್ ಮಾಡಿಸ್ಬೇಕು ಅಂದ್ಕೊಂಡಿದ್ರು, ಅಷ್ಟರಲ್ಲಿ ಆಮೇಲೆ ಮೆಡಿಷನ್ ಕೊಟ್ಟು ಕರಗುತ್ತೆ ಅಂತ ಅಂದರು. ಆದ್ರೂ ಇದು ಜ್ಯೂಸ್ ಮಾಡ್ಕೊಂಡು ನಾನು ಒಂದು ಎರಡು ಮೂರು ಸಲ ಕುಡ್ದೆ ಕಣೆ ಅಕ್ಕ, ಇವಾಗ ಹೊಟ್ಟೆ ನೋವೆಲ್ಲ ಬರಲ್ಲ, ಕಿಡ್ನಿಲೇನು ಕಲ್ಲೇನಿಲ್ಲ, ಕರಗೈತೆ ಅಂತ ಹೇಳಿದರು ಅಂತ ಹೇಳಿದ್ಲು. ಆದ್ದರಿಂದ ನಾನು ನಿಮಗೆ ತೋರಿಸ್ಕೊಡ್ಬೇಕು ಅಂತ ಹೇಳಿ baledindina palya ಮಾಡ್ತಿದ್ದೀನಿ. ಪಲ್ಯನೂ ಮಾಡ್ಬೋದು ಸಿಂಪಲ್ಲಾಗಿ, ಮತ್ತು ಇಲ್ಲಾಂದರೆ ಬಸ್ಸಾರು ಮಾ ಹುರುಳಿಕಾಳು ಮೊಳಕೆ ಕಟ್ಟಿ ಬಸ್ಸಾರು ಮಾಡಿಕೊಂಡು ತಿನ್ಬೋದು. ಎರಡು ಮೂರು ಥರ ಮಾಡ್ಬೋದು.
ಓಕೆ, ಬನ್ನಿ ಇವಾಗ ಬಾಳೆ ದಿಂಡಿನಲ್ಲಿ ಪಲ್ಯ ಮಾಡೋದು ಹೇಗೆ ಅಂತ ನೋಡಿ ತಿಳ್ಕೊಳ್ಳೋಣ.
ಹ್ಞೂ ಈ ಥರ ತೆಗೆದ್ಬಿಟ್ಟು ಹ್ಞೂ ನೋಡಿ ಇವಾಗ ಈ ಥರ ನೈಸ್ಗಾಯಿತು. ಇದ್ರ ಮೇಲ್ಗಡೆ ಸಿಪ್ಪೆ ತೆಗೆದುಬಿಡ್ಬೇಕು. ಹಣ್ಣು ಹೆಂಗೆ ನಾವು ಬಾಳೆಹಣ್ಣನ್ನು ಸುಲ್ಕೊಂಡು ತಿಂತೀವಲ್ಲ ಅದೇ ಥರ ಇದನ್ನ ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ಇದ್ರೊಳಗಡೆ ತಿಳ್ ಥರ ಇರುತ್ತೆ, ಇದನ್ನು ಪಲ್ಯ ಮಾಡ್ಕೊಂಡು ತಿನ್ನೋದು. ಇದು ಕಟ್ ಮಾಡ್ತೀನಲ್ವಾ, ಇದು ಕಟ್ ಮಾಡಿ ನೀರಿಗೆ ಹಾಕಬೇಕು ಅಂದರೆ ಇದು ಕಪ್ ಕಪ್ಪಾಗ್ಬಿಡುತ್ತೆ. ಇದ್ರ ಒಳಗಡೆ ನೀರೊಳಗಡೆ ಒಂದು ಅರ್ಧ ಚಮಚ ಇಲ್ಲ ಮೊಸರು, ಮೊಸರನ್ನಾದರೂ ಹಾಕಿ, ಇಲ್ಲಾಂದರೆ ಮಜ್ಜಿಗೆನಾದರೂ ಹಾಕಿ, ಅದು ಹಾಕ್ಬಿಟ್ಟು ಚೆನ್ನಾಗಿ ಹಿಂಗೆ ಇದು ಮಾಡಬೇಕು. ಮಜ್ಜಿಗೆ ಮಜ್ಜಿಗೆ ಥರ ಇರಬೇಕು, ಸ್ವಲ್ಪ ವೈಟ್ ವೈಟಿಗೆ. ಯಾಕೆ ಅಂದರೆ ಇದು ಕಪ್ಪಾಗ್ಬಿಡುತ್ತೆ, ಅದಕ್ಕೋಸ್ಕರ ಹಂಗೆ ಮಾಡೋದು. ಬರೀ ನೀರೊಳಗಡೆ ಹಾಕ್ಬಾರ್ದು. ಇವಾಗ ಕಟ್ ಮಾಡೋಣ ಇದನ್ನು. ಓ ಇದರಲ್ಲಿ ನಾವು ಹೀರೆಕಾಯಿ ಬಜ್ಜಿ, ಆಲೂಗೆಡ್ಡೆ ಬಜ್ಜಿ ಮಾಡ್ಕೋತೀವಲ್ಲ, ಆ ಥರನೂ ಮಾಡ್ಕೊಂಡು ತಿನ್ಬೋದು.
ಇದು ನಾರು ನಾರು ಥರ ಇರುತ್ತೆ, ಅದನ್ನು ತೆಗೆದು ಬಿಡಬೇಕು. ಸಣ್ಣ ಸಣ್ಣದಾಗಿ ಪೀಸ್ ಹೊಡ್ಕೋಬೇಕು. ಇದೆಲ್ಲ ನಾವೇನು ಕಲ್ತಿರೋದಲ್ಲ, ನಮ್ಮ ಅಮ್ಮದಿರಿಂದ ನಮ್ಮ ಅಜ್ಜಿದಿರಿಂದ ಬಂದಿರೋದು. ಅವ್ರು ನೋಡಿ ನಾವು ಕಲ್ತಿದ್ವಿ, ಅವ್ರು ಕಲ್ತಿರೋದ ನಮಗೆ ಕಲಿಸ್ಕೊಟ್ಟಿದ್ದಾರೆ. ಅದನ್ನು ನಾನು ನೋಡಿ ನಿಮಗೆ ಕಲಿಸ್ಕೊಡ್ತಾ ಇದ್ದೀನಿ. ನೋಡಿ, ಅದು ಮಜ್ಜಿಗೆ ನೀರು ಮಾಡಿದ್ದೀನಿ, ಅದರೊಳಗೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ. ಕಪ್ಪಾಗಲ್ಲ ನೋಡಿ ಹೆಂಗಿದೆ, ನಾರು ಇರಲ್ಲ. ಇವಾಗ ಇದನ್ನು ತೊಳೆದು ಕಟ್ ಮಾಡಿ ನೀರಲ್ಲಿ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಮಸಾಲೆ ಇಕ್ಕೊಳ್ಳೋಣ. ಮಸಾಲೆ ಅಂದರೆ ಓವರ್ ಮಸಾಲೆ ಏನಲ್ಲ, ಸ್ವಲ್ಪ ಸಿಂಪಲ್ಲಾಗಿ ಮಸಾಲೆನೂ ಇಕ್ಕೋಬೋದು. ಬೇಡ ಅಂದರೆ ನೀವು ಮಸಾಲೆನೂ ಇಕ್ಕಂಗಿಲ್ಲ, ಹಂಗೇನೂ ಮಾಡ್ಕೋಬೋದು. ನೋಡಿ, ನಾನು ಹೆಸ್ರು ಕಾಳು ಕಡಲೆಕಾಳು ಎರಡು ನೆನೆಸಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಹಾಕಿ ಮಾಡ್ತೀನಿ. ಇದನ್ನು ಹಾಕಿ ಹಂಗೆ ಫ್ರೈ ಮಾಡಿ. ಓ, ಕರೆಂಟ್ ಹೋಯ್ತಲ್ಲೇ, ಬರಲಿ ಸುಮ್ಮನೆ. ಅರ್ಶಿನ ಪುಡಿ ಹಾಕಿದ್ದೀನಿ ಸ್ವಲ್ಪ, ಇದಕ್ಕೆ ಉಪ್ಪು ಹಾಕ್ತೀನಿ ಸ್ವಲ್ಪ. ಉಪ್ಪಿನ ಪುಡಿ ಹಾಕಿ ನೆನೆಸಿಡ್ತೀನಿ ಮಸಾಲೆ ರುಬ್ಕೊಳ್ಳೋದಂಟ.
ನೋಡಿ, ಒನ್ ಅವರ್ ಕರೆಂಟ್ ಹೋಗಿತ್ತು, ಇವಾಗ ಬಂದಿದೆ. ಆವಾಗಲೇ ಅಮ್ಮ ಮೊಸರಾಗಿಟ್ಟಿದ್ರು, ಹಾಕಿದ್ರೆ ಕಪ್ಪಾಗಲ್ಲ ಅಂತ ಹೇಳಿದ್ರು. ರಿಸಲ್ಟ್ ನೋಡಿ ಎಷ್ಟು ಚೆನ್ನಾಗಿದೆ, ರಿಸಲ್ಟ್ ಸಿಕ್ಕಿದೆ. ನೀವು ಟ್ರೈ ಮಾಡಿ.
ಓಕೆ, ಇದಕ್ಕೆ ಇವಾಗ ಸಿಂಪಲ್ಲಾಗಿ ಮಸಾಲೆ, ಇದು ಜೀರಿಗೆ ಪೌಡ್ರು,
ಹ್ಞೂ
ನಮ್ಮ ಮನೆಯಲ್ಲೇ ಮಾಡಿಕೊಂಡ್ರೆ ಸಾಂಬಾರು ಪುಡಿ,
ಹ್ಞೂ
ಸ್ವಲ್ಪ ಕಾಯಿ ಕಾಯಿ ಇದು ಹಸಿ ಕಾಯಿನ ಒಣಗಿಸಿಟ್ಕೊಂಡಿದ್ದೆ.
ಹ್ಞೂ
ಆದರೆ ನಾವು ಜಾಸ್ತಿ ಕ ತೆಂಗಿನಕಾಯಿ ಯೂಸ್ ಮಾಡಲ್ಲ, ಮಸಾಲೆ ಅಕ್ಕಿ ಮಾಡಿದರೆ ಮಾತ್ರ ಯೂಸ್ ಮಾಡೋದು. ಅದು ಒಣಗಿ ಸಿಕ್ಕೊಂಡಿರಿದ್ರೆ ಇದು ಕೊಬ್ಬರಿಕಾಯಿ ಥರ ಇರುತ್ತೆ ನೋಡಿ. ಬಿಸಿಲಲ್ಲಿ ಒಣಗಿ ಸಿಕ್ಕಬೇಕು.
ಹ್ಞೂ
ಮತ್ತು ಕಾಯಿ ಒಂದೇ ಒಂದು ಚಕ್ಕೆ ಪೀಸು, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ಹ್ಞೂ
ಎರಡು ಟೊಮೊಟೊ. ಅಲ್ಲಿ ಚಾಕು ತಗೋ. ಟೊಮೊಟೊ ಇಲ್ಲ ಅಂದರೆ ಒಂದಿಷ್ಟಪ್ಪ ಹುಣಸೆಹಣ್ಣು ಹಾಕ್ಕೋಬೋದು, ಟೊಮೊಟೊ ಏನಿದ್ದರೆ ಟೊಮೊಟೊ ಹಾಕ್ಕೋಬೋದು. ನೋಡು ಕರ್ಗೆ ಹೋಗೈತೆ, ಮೇಲೆ ಚೆನ್ನಾಗಿತ್ತು, ಒಳಗಡೆ ನೋಡಿ ಹಂಗೆ ಕರ್ಗೋಗಿರೋದು.
ಹ್ಞೂ
ಮೇಲೆ ಉಣ್ಣೆ ಟೊಮೊಟೊ ಹಣ್ಣು ಮೇಲೆ ಚೆನ್ನಾಗೈತೆ, ಒಳಗಡೆ ಕರ್ಗೆ ಹೋಗ್ಬಿಟ್ಟೈತೆ. ನೋಡಿ, ಅದಕ್ಕೆ ಹೇಳೋದು ನೋಡಿ ಹಾಕ್ಬೇಕು ಅನ್ನೋದು.
ಹ್ಞೂ ನಾನು ಎರಡು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಹಣ್ಣಿಲ್ಲ ಅಂದರೆ ಹುಣಸೆಹಣ್ಣು ಹಾಕ್ಕೋಬೋದು.
ಅದು ಚೆನ್ನಾಗಿತ್ತಾ?
ಹಾಂ, ಇದು ಚೆನ್ನಾಗಿತ್ತು. ಒಂಚೂರು ಪುದೀನ ಸೊಪ್ಪು ಹಾಕಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ.
ಹ್ಞೂ ಹ್ಞೂ
ಮೂರು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಚಿಕ್ಕ ಚಿಕ್ಕದಾಗಿ, ಅದು ಸ್ವಲ್ಪ ಒಗ್ಗರಣೆಗೆ ಹಾಕೋಣ, ಇದನ್ನು ರುಬ್ಬಕ್ಕೆ ಹಾಕೋಣ. ಓಕೆನಾ? ಇವಾಗ ನೀರು ಹಾಕೋಣ ಸ್ವಲ್ಪ. ನೋಡಿ, ಅದು ವೇಸ್ಟ್ ಆಗಬಾರ್ದು ಅಂತ ಹೇಳಿ ಇದಕ್ಕೆ ಮೆತ್ಕೊಬಿಟ್ಟಿದ್ದು ಖಾರದ ಪುಡಿ, ಅದನ್ನೇ ತೊಳೆದ್ಬಿಟ್ಟು ಇದಕ್ಕೆ ಹಾಕ್ತಾ ಇದ್ದೀನಿ. ಇವಾಗ ರುಬ್ಕೊಳ್ಳೋಣ, ಇದನ್ನು ರುಬ್ಕೊಳ್ಳೋಣ. ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ನೀರಿದು
ಹ್ಞೂ
ಗ್ಯಾಸ್ ಅಂಟಿಸ್ತದೆ. ಅಯ್ಯೋ, ಇದು ಲೈಟರ್ ಹತ್ತದೇ ಇಲ್ಲ. ಕುಕ್ಕರ್ ಇಟ್ಟಿದ್ದೀನಿ, ಇದು ಸ್ವಲ್ಪ ಕಾಯಿ ನೀರು
ಹ್ಞೂ ಫ್ರೆಂಡ್ಸ್, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದಾರೆ.
ಕಾದೈತೆ. ಇವಾಗ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಇದು ಒಗ್ಗರಣೆಗಾದರೂ ಹಾಕ್ಕೋಬೋದು, ಇಲ್ಲ ಖಾರ ಒಗ್ಗರಣೆಗೆ ಹಾಕ್ಬಿಟ್ಟಾದರೂ ಹಾಕ್ಬೋದು. ನಾನು ಖಾರ ಒಗ್ಗರಣೆಗೆ ಹಾಕ್ಬಿಟ್ಟೆ ಹಾಕ್ತೀನಿ.
ನೀನು ಯಾಕೆ ಅಡುಗೆಯಲ್ಲಿ ಸಾಸಿವೆ ಯೂಸ್ ಮಾಡಲ್ಲ ಒಗ್ಗರಣೆ ಹಾಕ್ಬೇಕಾದ್ರೆ ಅಂತ ಕೇಳ್ತಾರೆ.
ಕರ್ಕರ್ರ ಕಾಣುತ್ತೆ, ಕಪ್ಪುಗೆ ಕಾಣಿಸುತ್ತೆ.
ಆ ಹಾಕಮ್ಮ ಒಗ್ಗರಣೆಗೆ ಸಾಸಿವೆ ಹಾಕಮ್ಮ ಇವಾಗ. ಇರಿ ಫ್ರೆಂಡ್ಸ್, ಸಾಸಿವೆ ಹಾಕ್ತಾರೆ ಫಸ್ಟು. ಸಾಸಿವೆ ಹಾಕಮ್ಮ,
ಹ್ಮ್ ಓಕೆ,
ಕರ್ಕರ್ ಕಾಣಿಸುತ್ತಂತೆ. ಏನು ಅಡುಗೆ ಮಾಡ್ತೀಯಮ್ಮ ನೀನು? ಅವ್ರು ನಗ್ತಾರೆ ಈಗ ಇದನ್ನ ಕೇಳಿಸ್ಕೊಂಬಿಟ್ಟು, ನಿಮ್ಮನ್ನ ಫಾಲೋ ಮಾಡ್ತಿದೀವಲ್ಲ Vasanthamma ಅಡುಗೆ ಮಾಡೋದಕ್ಕೆ ಅಂತ.
ನಾನೇ ಹೌದಾ? ಆಯ್ತು, ಹಾಕ್ತೀನಿ, ಇನ್ಮೇಲೆ ಹಾಕ್ತೀನಿ ಬಿಡಿ. ಹಾಕಿದ್ದೀನಿ ನೋಡಿ, ಕಪ್ಪು ಸಾಸಿವೆ.
ಆ
ಓಕೆ, ಆಯಿತು ಫ್ರೆಂಡ್ಸ್.
ಇದೇನಕ್ಕೆ ಹಾಕ್ತೀಯ ಕರ್ಬೇವಿನ ಸೊಪ್ಪನ್ನ? ಗ್ರೀನ್ ಗ್ರೀನ್ ಕಾಣಿಸುತ್ತೆ ಅಂತ.
ಗರ್ಬೇನ್ ಸೊಪ್ಪು ಪರಿಮಳ ಬರೋದಕ್ಕೆ. ಸಾಸಿವೆ ಅದನ್ನು ಚಟಪಟ ಚಟಪಟ ಅಂತ ಆರೋಗುತ್ತಷ್ಟೆ.
ಅದು ಒಳ್ಳೇದೇ.
ಓಕೆ, ಆಯಿತು ಫ್ರೆಂಡ್ಸ್. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಆಮೇಲೆ ಈರುಳ್ಳಿ ಹಾಕಿದ್ದೀನಿ, ಮತ್ತು ಸಾ ಇದು ಏನಪ್ಪ ಅದು ಸಾಸಿವೆ ಹಾಕಿದ್ದೀನಿ. ಓಕೆ, ಇವಾಗ ಖಾರ ಹಾಕೋಣ. ಖಾರನ ಒಗ್ಗರಣೆಗೆ ಹಾಕ್ತಲೇ ಮೊದಲೇ ಬೇಕಾದ್ರೆ ಕಾಳು ಮತ್ತು ಅದು ಕಾ ಇದು ಬಾಳೆದಿಂಡು ಫ್ರೈ ಮಾಡೇ ಖಾರ ಹಾಕೋಬೋದು. ಹಂಗೂ ಹಾಕ್ಬೋದು, ಹಿಂಗೂ ಹಾಕ್ಬೋದು. ನಾನಿವಾಗ ಖಾರನೇ ಒಗ್ಗರಣೆಗೆ ಹಾಕಿದ್ದೀನಿ. ಸ್ವಲ್ಪ ಚೆನ್ನಾಗಿ ಒಂಚೂರು ಫ್ರೈ ಮಾಡೋಣ.
ಹ್ಞೂ
ನೋಡಿ ಫ್ರೆಂಡ್ಸ್, ಕಾಯಿ ತೊಳೆದ್ಬಿಟ್ಟು ಇದರೊಳಗಡೆ ಹಾಕ್ತಾಯಿದ್ದೀನಿ. ನೋಡಿ, ಹಳೆ ಕಾಲದವರೆಲ್ಲ ಮಾಡಿ ತೋರಿಸಿದ್ದನ್ನು ನಾವಿವಾಗ ಮಾಡ್ತಾಯಿದ್ದೀವಿ. ಅವ್ರು ನಮಗೆ ತೋರಿಸಿದ್ರು, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಈ ಥರ ಮಾಡಿ ಅಂತ. ಓಕೆ, ಅದರೊಳಗಡೆ ಕಾಳು ತೊಳೆದು ಇಟ್ಕೊಂಡಿದ್ದೀನಿ. ಈ ಕಾಳುಗಳು ಹಾಕ್ತಾಯಿದ್ದೀನಿ. ಹೆಸ್ರು ಕಾಳು ತಂಪು, ಮತ್ತು ಕಡಲೆಕಾಳು
ಗೊತ್ತಿಲ್ಲ, ಅದು ಹೀಟಾ?
ಆ ಅದನ್ನು ತಂಪೇನೆ. ತಂಪಂದರೆ ದಿವಿ ಅದು ಇದು ಮಾಡ ಜುಮ್ ಹಾಂ ಜಿಮ್ಗೆ ಹೋಗ್ತಾರಲ್ಲ ಅವರು,
ಪ್ರೋಟೀನ್ ಅದು. ಹ್ಞೂ, ಅವ್ರಿಗೆ ಯೂಸ್ ಆಗುತ್ತೆ ಅದು.
ಕಾಬೂಲ್ ಕಡಲೆಕಾಳು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಫ್ರೈ ಅಲ್ಲ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ರೊಟ್ಟಿ ಹಾಕ್ಕೊಂಡು ತಿನ್ಬೋದು, ಮತ್ತು ದೋಸೆ ತಿನ್ಬೋದು, ಚಪಾತಿ, ಪೂರಿ, ಮತ್ತು ಇನ್ನೇನಪ್ಪ ಏನೇ ಹೇಳಕ್ಕೆ ಬಂದೆ, ಸ್ವಲ್ಪ ಗೊಜ್ಜು ಥರ ಇರುತ್ತೆ, ಅನ್ನಕ್ಕೂ ತಿನ್ಬೋದು.
ಹ್ಞೂ,
ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಜಾಸ್ತಿ ಹಾಕಲ್ಲ. ಇವಾಗ ನನ್ನ ಮಕ್ಳು ಹೇಳ್ತಾರೆ ಉಪ್ಪು ಹಾಕು ನೆಂಚೂರು ಉಪ್ಪು ಹಾಕು ಅಂತ. ನನಗೆ ಉಪ್ಪು ಹಾಕೋಕ್ಕೆ ಭಯ, ಉಪ್ಪು ಹಾಕ್ಬಿಟ್ರೆ ತಿನ್ನೋಕ್ಕಾಗಲ್ಲ, ಸಪ್ಪೆ ಆದರೆ ಉಪ್ಪು ಹಾಕೊಂಡು ತಿನ್ಬೋದು. ನೋಡಿ, ಈ ಮಿಕ್ಸಿ ಜಾರ್ದೇ ನೀರಿತ್ತು, ಸ್ವಲ್ಪ ಖಾರ ಇತ್ತು, ಅದನ್ನು ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದು ಬೇಯಬೇಕಲ್ವಾ, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ.
ಸಾಕಷ್ಟು ನೀರು.
ಇದು ಕಾಳು ಗೊಜ್ಜು. ಇದು ಅಂದರೆ ನಾನ್ ವೆಜ್ ತಿನ್ನೋರ್ಗೆ ಹೇಳ್ತೀನಿ, ಬೋಟಿ ಗೊಜ್ಜು ಮಾಡ್ತೀವಲ್ಲ, ಆ ಗೋಟಿ ಗೊಜ್ಜು ಥರ ಇರುತ್ತೆ.
ನಿನ್ನ ವಿಡಿಯೋನ ವೆಜಿಟೇರಿಯನ್ಸ್ ನೋಡ್ತಾರೆ, ಹಂಗೆಲ್ಲ ಹೇಳ್ಬಾರ್ದು.
ನಿಮಗೂ ಹೇಳ್ತೀನಿ, ನೀವು ಅಲ್ಲ ನೀವು ಈ ಥರ ಮಾಡ್ಕೊತೀನಿ ಅಂದರೆ ಗೋಟಿ ಗೊಜ್ಜು ಟೇಸ್ಟ್ ಥರ. ನಮ್ಮ ನಾನ್ ವೆಜ್ ತಿನ್ನೋರಿಗೆ ಮಾತ್ರ ಹೇಳೋದು, ನೀವು ವೆಜ್ ತಿಂದೇ ನಾನ್ ವೆಜ್ ತಿಂದೇ ಇರೋರಿಗೆ ಬೇಜಾರು ಮಾಡ್ಕೊಬೇಡಿ.
ವೆಜ್ ವೆಜ್ ತಿನ್ನೋರು ಈ ಥರ ಮಾಡ್ಕೊಂತೀನಿ.
ಈ ಥರದ್ದು ಮಾಡ್ಕೊಂಡು ತಿನ್ನಿರಿ, ಸಖತ್ತಾಗಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅಕ್ಕಿ ಮತ್ತು ರಾಗಿ ರೊಟ್ಟಿ ಮಾಡ್ಕೊಂಡು ತಿನ್ನಿರಿ, ಅಕ್ಕಿ ರೊಟ್ಟಿ ಮಾಡ್ಕೊಂಡು ತಿನ್ನಿರಿ, ಚಪಾತಿ ಮಾಡ್ಕೊಂಡು ತಿನ್ನಿರಿ. ಇನ್ನೊಂದು ದಿವಸ ನಾನು ರೊಟ್ಟಿ ಅಕ್ಕಿ ರೊಟ್ಟಿ ಮಾಡಿ ಇನ್ನೊಂದು ಐಟಮ್ ಮಾಡ ಮಾಡ್ತೀನಿ. ಓಕೆ, ಡಾಬಾ ಸ್ಟೈಲಲ್ಲಿ ಮಾಡೋ ಥರ. ಓಕೆ, ಇದು ಇವಾಗ ಕುಕ್ಕರ ಮುಚ್ಚಳ ಹಾಕಿ ಮುಚ್ಚಿಬಿಡೋಣ.
ಹ್ಞೂ
ಒಂದು ಮೂರು ಕೂಗು ಕೂಗ್ಸೋಣ.
ಹ್ಞೂ
ಮೂರು ಕೂಗು ಕೂಗಿಸ್ಬಿಟ್ಟು ನಾಲ್ಕನೇ ಕೂಗಿಗೆ ಇಳ್ಕೊಬಿಡೋಣ. ಓಕೆ, ಇದಕ್ಕೆ ಇವಾಗ ನಾವು ದೋಸೆ ಮಾಡ್ತೀವಿ. ದೋಸೆನೂ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ್, ದೋಸೆ ಅನ್ನ. ಅದಾಯ್ತು, ಕೂಗಿದ್ದು ತೆಗಿಸ್ಕೊಂಡು ತಗೊಂಡ
ಇದು ಕೂಗ್ತು ಫ್ರೆಂಡ್ಸ್, ನೋಡಿ ಕೂಗಿಸ್ತೀನಿ.
ಮತ್ತೆ ತಿರ್ಗಾ ಕೂಗಿಸ್ತಾಳೆ ಇವಳು. ನೋಡಿ ಫ್ರೆಂಡ್ಸ್, ದೋಸೆ ಹಾಕ್ತಾ ಇದೀವಿ ಇವಾಗ. ಆ ದೋಸೆಗೆ ಇದು ಏನದು ಬಾಳೆದಿಂಡಿನ ಗೊಜ್ಜು, ಬಾಳೆದಿಂಡಿನ ಕಾಳು ಗೊಜ್ಜು.
ಹ್ಞೂ
ದೋಸೆ ಬರಲಿಲ್ಲ ಅಂದರೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಚೆನ್ನಾಗಿ ಉಜ್ಜಿ ಬರುತ್ತೆ ದೋಸೆ. ನಾವು ಮನೇಲೇ ಮಾಡ್ಕೊಂಡ್ರೆ ಅಂತ ಹಿಟ್ಟು ಹೋಗ್ರಿ ಹಿಟ್ಟನ್ನ ಮೈ ಭಾರ ಅಂದರು ಹಿಟ್ಟು ಅಂಗಡಿಲಿ ತರ್ಸ್ಕೊಂಡು ತಿಂತಾರೆ. ಅಂಗಡಿಲಿ ಎಷ್ಟು ದಿನ ಆಗಿರ್ತದೆ ರುಬ್ಬಿ ಮಡಿಗೆ, ಅದ್ರ ಮೇಲೆ ಇಷ್ಟನೇ ಏಟು ಗಂಟೆ ಇರುತ್ತೆ ಅಂತ ಹೇಳಿ ನಂಬರ್ ಹಾಕ್ಬಿಟ್ಟಿರ್ತಾರೆ. ನಾವು ಹಂಗಲ್ಲ, ಮನೇಲಿ ಫ್ರೆಶ್ಶಾಗಿ ಮಾಡ್ಕೊಂತೀವಿ.
ನೋಡಿ ಫ್ರೆಂಡ್ಸ್, ಫ್ರೆಶ್ ಆಗಿ ಮಾಡ್ತಾವ್ರೆ. ಹ್ಞೂ
ದೋಸೆ ಬಂದಿಲ್ಲ ಅಂದರೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಚೆನ್ನಾಗಿ ತಿಕ್ಬಿಟ್ಟು ದೋಸೆ ಹಾಕಿದರೆ ಚೆನ್ನಾಗಿ ಬರುತ್ತೆ. ನೋಡಿ, ಹಾಕಿದ್ದೀನಿ ನನ್ನ ದೋಸೆನ. ಇವಾಗ ರೆಡಿ, ಬಾಳೆ ದಿಂಡಿನ ಬೋಟಿ ಗೊಜ್ಜು ರೆಡಿ.
ಬಟ್ಲಿಗೆ ಹಾಕು. ವೆಜಿಟೇರಿಯನ್ ತಿನ್ನೋರು ನೀನು ಸರಿಯಾಗಿ ಬೈಕತ್ತಾರೆ ಬಿಡು,
ಬಾಯ್ ಬೇಡಿ ಫ್ರೆಂಡ್ಸ್, ನೀವು ನೀವು ಇದನ್ನ ಮಾಡ್ಕೊಂತೀನಿ ಬ್ಯಾಡಿ ಫ್ರೆಂಡ್ಸ್,
ಕಮೆಂಟಲ್ಲಿ ಹಾಕ್ತಾರೆ ಬಿಡು, ಏನು Vasanthamma ನಾವು ವೆಜಿಟೇರಿಯನ್ ಆಗಿದ್ರು ನಿಮ್ಮ ವಿಡಿಯೋ ನೋಡ್ತಿದ್ವಿ, ನಮಗೆ ಹಿಂಗೆ ಮಾಡ್ತೀರಾ ನೀವು ಅಂತ.
ಪ್ಲೀಸ್ ಬೈ ಬೇಡಿ. ಇಲ್ಲ ಇಲ್ಲ, ಅಲ್ಲಂದರೆ ನಾನ್ ವೆಜ್ ತಿನ್ನೋರಿಗೆ ಮಾತ್ರ ಪ್ಲೀಸ್ ಬೈ ಬೇಡಿ, ಓಕೆನಾ? ಇವಾಗ ಇವ್ರಿಗೆ ಸರ್ವ್ ಮಾಡೋಣ. ಸರ್ವ್ ಏನ ಸರ್ವ್ ತಾನೇ, ಹಂಗೆ ಹಾಕೋಣ ಸೈಡಿಗೆ, ಇಲ್ಲ ಈ ಬಟ್ಲಿಗೆ ಹಾಕೋಣ?
ಬಟ್ಲಿಗೆ ಹಾಕು.
ಓಕೆ, ಚೆನ್ನಾಗಿ ಬೆಂದಿದೆ. ಇವಾಗ ಈ ನಮ್ಮ ರಾಣಿ ಟೇಸ್ಟ್ ನೋಡ್ಬಿಟ್ಟು ಹೇಳ್ತಾಳೆ.
ಒಳ್ಳೆಯದು. ಬಾಳೆ ದಿಂಡಿನ ಗೊಜ್ಜು ಮಾಡ್ಕೊಂಡು ತಿನ್ನಿ. ಗೊಜ್ಜಾದರೂ ಮಾಡಿ, ಹಂಗೇನೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿಬಿಟ್ಟು ನಾನು ತೋರಿಸಿದ ಥರ ಹೆಸ್ರು ಕಾಳು, ಕಡಲೆಕಾಳು, ಕಡಲೆಬೇಳೆಕಾಳು ಹಾಕ್ಬಿಟ್ಟು ಹಂಗೆ ಒಗ್ಗರಣೆ ಮಾಡಬೇಕು. ಬೇಯಿಸ್ಬಿಟ್ಟು ರಸ ಆಚೆಗೆ ಹಾಕ್ಬಿಡ್ರಿ, ಅದು ಸೋರಂಸೆಲ್ಲ ಅದರಲ್ಲೇ ಹೋಗುತ್ತೆ, ಇನ್ನೇನು ಟೇಸ್ಟ್ ಇರುತ್ತೆ.
ತಿನ್ನು.
ಓಕೆ ಸರಿ, ಇನ್ನೊಂದು ದೋಸೆ ಹಾಕ್ತೀನಿ. ನೀನು ಹೊತ್ಕೊಂಡು ಹೋಗ್ತೀಯಲ್ಲ, ಚ ಹಾಕು ಒಂದು ತುತ್ತು ತಿಂದೇಟ್ಗೆನೆ.
ಅದಕ್ಕೆ ಬೇಗ ತಿನ್ನಮ್ಮ. ಅವರು ನೀನು ನೀನು ಟೇಸ್ಟ್ ಹೇಳೋದು ನೋಡೋಕ್ಕೆ ಕಾಯ್ತಿರ್ತಾರಂತೆ.
ಹೌದಾ?
ಹ್ಞೂ
ತುಂಬ ತುಂಬ thanks. ನಾನು ಮಾಡಿದ್ದ ಅಡುಗೆನ ನಾನು ತಿಂದು ಹೇಳ್ತೀನಿ, ಚೆನ್ನಾಗಿರೋದ್ರೇ ಹೇಳೋದು, ಇಲ್ಲಾಂದರೆ ನಾನು ಹೇಳಲ್ಲ. ಹಂಗೆ ಸುಡ್ತೈತೆ. ಹ್ಞೂ ಬಾಯಿಗೆ ಇಟ್ಟಿರ್ತೀನಿ, ಟೇಸ್ಟು ಸಖತ್ತಾಗೈತೆ. ನಾನು ಹೇಳಿರೋ ಥರ ಐಟಮ್ ಎಲ್ಲ ಹಾಕಿ ನೀವು ಮಾಡ್ಕೊಂಡು ತಿಂದ್ಬಿಟ್ಟು ಹೇಳಿ. ವೆಜ್ ತಿನ್ನೋರಿಗೆ ಮಾತ್ರ ಮನೆ ಬೇಜಾರು ಮಾಡ್ಕೋಬೇಡಿ, ಅವರಿಗೆ ಈ ಥರ ಮಾಡ್ಕೊತೀನಿ.
ಹ್ಞೂ ತಿನ್ಸಮ್ಮ ಜಾಸ್ತಿ. ನಮ್ಮಮ್ಮ ಏನು ಅವ್ರು ಮಾತ್ರ ಹಾಕೊಂಡು ತಿಂತಾರೆ, ನನಗೆ ತಿನ್ನಿಸ್ತಿಲ್ಲ.
ಚೆನ್ನಾಗೈತೆ ನಿಜ. ಸುಡ್ತೈತಮ್ಮ, ಆಮೇಲೆ ಹೋಗ್ಬಿಟ್ಟು ಸಿಂಕಿಗೆ ಉಗಿದ್ಬಿಡ್ತೀಯ ಆಮೇಲೆ. ಸಖತ್ತಾಗೈತೆ.
ಹ್ಞೂ ಕೊಡು.
Okay, bye friends.
Okay, bye friends.
ಇರು.